ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ Dnyanakashi Academyಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ PDO ಎಕ್ಸಾಮ್ಗೆ ಸಂಬಂಧಿಸಿದಾಗೆ ಮೆಂಟಲ್ ಎಬಿಲಿಟಿ ಕ್ವಶನ್ಸ್ಗಳನ್ನು ನಾವು ಡಿಸ್ಕಸ್ ಮಾಡ್ತಾ ಇದ್ವಿ. ಈ ವಯಸ್ಸುಗಳಿಗೆ ಸಂಬಂಧಿಸಿದ ಪ್ರಶ್ನೆಗಳನ್ನು ಮೊದಲ 6 ಪ್ರಶ್ನೆಗಳನ್ನು ಹಿಂದಿನ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡಿದ್ವಿ. ಇವಾಗ ಮುಂದುವರೆದ ಪ್ರಶ್ನೆಗಳನ್ನು ಇವಾಗ ಡಿಸ್ಕಸ್ ಮಾಡ್ತಾ ಇದ್ವಿ. ಹಿಂದಿನ ವಿಡಿಯೋಗಳನ್ನು ಯಾರೆಲ್ಲ ನೋಡಿಲ್ಲ, ಚಾನಲ್ನ ಪ್ಲೇಲಿಸ್ಟಲ್ಲಿ ಹೋಗಿ ಚೆಕ್ ಮಾಡಿ ನೋಡ್ಬೋದು. ಪ್ರಮುಖ 5, 10 ವಯಸ್ಸಿಗೆ ಸಂಬಂಧಿಸಿದ ಪ್ರಶ್ನೆಗಳು ಇವಾಗಿವೆ. ಸೊ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಗಳು ಇವಾಗಿವೆ. ಆದ್ದರಿಂದ ಜಾಸ್ತಿ ಜಾಸ್ತಿ ನಿಮಗೆ ಸಿಕ್ಕಿರುವಂತಹ ಒಂದು ಪ್ರಶ್ನೆಗಳನ್ನೇ ತೆಗೆದುಕೊಂಡು ಈ ಒಂದು ಪ್ರಶ್ನೆಗಳನ್ನು ಸರಿಯಾಗಿ ಓದಿ ಹೇಳಿಕೆ ಆಧಾರದ ಮೇಲೆ ಸಮೀಕರಣಗಳನ್ನು ತೆಗೆದುಕೊಂಡು ನೀವು ಪ್ರಶ್ನೆಗಳನ್ನು ಸಾಲ್ವ್ ಮಾಡಬೇಕಾಗಿರೋದು ತುಂಬಾ ಇಂಪಾರ್ಟೆಂಟು. ಸೊ ಎಷ್ಟು ಪ್ರಶ್ನೆಗಳನ್ನು ನೀವು ಜಾಸ್ತಿ ಸಾಲ್ವ್ ಮಾಡ್ತೀರಿ ಅಷ್ಟು ಜಾಸ್ತಿ ನಿಮಗೆ ಈಸಿ ಆಗ್ತಾ ಹೋಗುತ್ತೆ. ಸೊ ಇವಾಗ ಮುಂದುವರೆದು ಏಳನೇ ಪ್ರಶ್ನೆಯನ್ನು ನಾವೀಗ ನೋಡೋಣ. ಏಳನೇ ಪ್ರಶ್ನೆ ಈ ರೀತಿಯಾಗಿದೆ. ಎ ಮತ್ತು ಬಿ ಅವರ ವಯಸ್ಸಿನ ಮೊತ್ತವು, ನೋಡಿ ಇಲ್ಲಿ ಎ ಮತ್ತು ಬಿ ಅವರ ವಯಸ್ಸಿನ ಮೊತ್ತವು ಬಿ ಮತ್ತು ಸಿ ಅವರ ವಯಸ್ಸಿನ ಮೊತ್ತಕ್ಕಿಂತ 12 ವರ್ಷ ಹೆಚ್ಚಾದರೆ ಸಿ ಯು ಎ ಅವರಿಗಿಂತ ಎಷ್ಟು ವರ್ಷ ಚಿಕ್ಕವರಾಗಿದ್ದಾರೆ ಎನ್ನುವಂಥದ್ದು ಪ್ರಶ್ನೆ ಇದೆ. ಆಪ್ಷನಲ್ಲಿ 12 ವರ್ಷ, 74 ವರ್ಷ, ಸಿ ಯು ಎಗಿಂತ ದೊಡ್ಡವರು, ಆಪ್ಷನ್ ಡಿ ಯಾವುದೂ ಇಲ್ಲ ಅಂತ ಇಲ್ಲಿ ಆಪ್ಷನ್ ಇದೆ. ಸೊ ಈ ಹೇಳಿಕೆಗಳನ್ನು ನಾವೀಗ ನೋಡ್ತಾ ಹೋಗೋಣ. ಮೊದಲನೇದಾಗಿ ಎ ಮತ್ತು ಬಿ ಅವರ ವಯಸ್ಸಿನ ಮೊತ್ತವನ್ನು ನಾವು ತಗೋಬೇಕು. A plus B is equals to, ನಾವು ಎ ಪ್ಲಸ್ ಬಿ ಅಂದರೆ ಪಿ ಅಂತ ತೆಗೆದುಕೊಳ್ಳೋಣ. Okay, A plus B, A ಮತ್ತು ಬಿ ಅವರ ವಯಸ್ಸಿನ ಮೊತ್ತ ಪಿ ಆಗಿರಲಿ ಮತ್ತು ಬಿ ಮತ್ತು ಸಿ ಅವರ ವಯಸ್ಸಿನ ಮೊತ್ತಕ್ಕಿಂತ 12 ವರ್ಷ ಹೆಚ್ಚಾದರೆ, ಅಂದರೆ ಇವಾಗ ನಾವು ಬಿ ಮತ್ತು ಸಿ ಅವರ ಮೊತ್ತವನ್ನು ನಾವು ಇಲ್ಲಿ ಪಿ ಅಂತ ತಗೊಂಡು ಇಲ್ಲಿ ಕ್ಯೂ ಅಂತ ಹೇಳಿ ತೆಗೆದುಕೊಳ್ಳೋಣ. ಎ ಮತ್ತು ಬಿ ಅವರ ವಯಸ್ಸಿನ ಮೊತ್ತ ಪಿ ಆಗಿರಲಿ, ಬಿ ಮತ್ತು ಸಿ ಅವರ ವಯಸ್ಸಿನ ಮೊತ್ತ ಕ್ಯೂ ಆಗಿರಲಿ. ನಂತರ ಈಗ ನಾವು ಏನು ಮಾಡ್ಕೋಬೇಕು, ನೆಕ್ಸ್ಟ್ ಮುಂದೆ ಏನು ಕೇಳಿದ್ದಾರೆ ನೋಡಿ. ಬಿ ಮತ್ತು ಸಿ ಅವರ ವಯಸ್ಸಿನ ಮೊತ್ತಕ್ಕಿಂತ 12 ವರ್ಷ ಹೆಚ್ಚಾದರೆ ಸಿ ಯು ಬಿ ಅವರಿಗಿಂತ ಎಷ್ಟು ವರ್ಷ ಚಿಕ್ಕವನಾಗಿದ್ದಾನೆ. ಇವಾಗ ಏನು ಮಾಡಬೇಕಪ್ಪ ಅಂದರೆ ನಾವು ಮೊದಲನೇದಾಗಿ ವಯಸ್ಸಿನ ವ್ಯತ್ಯಾಸವನ್ನು ನಾವು ನೋಡೋಣ. ನೋಡಿ, ಇವಾಗ ಎ ಮತ್ತು ಬಿ ಅವರ ವಯಸ್ಸಿನ ಮೊತ್ತವು ಎ ಮತ್ತು ಬಿ ಅವರ ವಯಸ್ಸಿನ ಮೊತ್ತವು ಅಂದಾಗ ಇದು ಪಿ ಆಗಿರಲಿ, ಬಿ ಮತ್ತು ಸಿ ಅವರ ವಯಸ್ಸಿನ ಮೊತ್ತಕ್ಕಿಂತ 12 ವರ್ಷ ಹೆಚ್ಚಾಗಿದೆ ಅಂದಾಗ ಇಲ್ಲಿ ಬಿ ಮತ್ತು ಕ್ಯೂ ಅಂದರೆ ಪಿಯಲ್ಲಿ ಕ್ಯೂ ಅನ್ನು ಮೈನಸ್ ಮಾಡಿದಾಗ ನಮಗೆ 12 ಹೆಚ್ಚು ಸಿಗತ್ತೆ ಎನ್ನುವಂಥದ್ದು ಈ ಹೇಳಿಕೆಯ ಒಂದು ಅರ್ಥ ಆಗಿರುತ್ತೆ. ಸೊ ಎ ಮತ್ತು ಬಿ ಅವರ ವಯಸ್ಸಿನ ಮೊತ್ತವು ಬಿ ಮತ್ತು ಸಿ ಅವರ ವಯಸ್ಸಿನ ಮೊತ್ತಕ್ಕಿಂತ 12 ವರ್ಷ ಹೆಚ್ಚಾಗಿದೆ. ಇವರಿಬ್ಬರ ವಯಸ್ಸಿನ ಮೊತ್ತವು ನೋಡಿ, ಬಿ ಮತ್ತು ಸಿ ಅವರ ವಯಸ್ಸಿನ ಮೊತ್ತವು ಎ ಮತ್ತು ಬಿ ಅವರ ವಯಸ್ಸಿನ ಮೊತ್ತಕ್ಕಿಂತ ಏನಾಗಿದೆ, 12 ಹೆಚ್ಚಾಗಿದೆ. ಅಂದರೆ ಪಿಯಲ್ಲಿ ಕ್ಯೂ ಅನ್ನು ಮೈನಸ್ ಮಾಡಿದಾಗ ಎಷ್ಟಾಗತ್ತೆ, 12. ಅಂದರೆ ಎ ಪ್ಲಸ್ ಬಿ ಅವರ ವಯಸ್ಸಿನ ಮೊತ್ತ 12 ಹೆಚ್ಚಾಗಿದೆ ಅಂತ ಇಲ್ಲಿ ಪ್ರಶ್ನೆ ಹೇಳಿಕೆ. ಸೊ ಇವಾಗ ಪಿ ಅಂದರೆ ಏನು, ನಮಗೆ ಬೇಕಾಗಿರುವಂಥದ್ದೇನು, ಸಿ ಯು ಎ ಅವರಿಗಿಂತ ಎಷ್ಟು ವರ್ಷ ಚಿಕ್ಕವರಾಗಿದ್ದಾರೆ, ಇದು ಬೇಕಾಗಿದೆ. ಸೊ ಇವಾಗ ನಮಗೆ ಹೇಳಿಕೆಯಲ್ಲಿ ಕೊಟ್ಟಿದ್ದಾರೆ ಎ ಮತ್ತು ಬಿ ಅವರ ವಯಸ್ಸಿನ ಮೊತ್ತ ಬಿ ಮತ್ತು ಸಿ ಅವರ ವಯಸ್ಸಿನಕ್ಕಿಂತ 12 ಹೆಚ್ಚಾಗಿದೆ ಅಂತ ಕೊಟ್ಟಿದ್ದಾರೆ. ನಾವು ಪಿ ಮೈನಸ್ ಕ್ಯೂ ಅಂತ ತೆಗೆದುಕೊಂಡಿದ್ದೀವಿ, ಈಕ್ವಲ್ಸ್ ಟು 12 ವರ್ಷ ಹೆಚ್ಚಾಗಿದೆ. ಪಿ ಅಂದರೆ A plus B minus as it is, Q ಅಂದರೆ B plus C is equal to 12. ಇವಾಗ ಪ್ಲಸ್ ಬಿ ಮೈನಸ್ ಬಿ ಎರಡು ಕ್ಯಾನ್ಸಲ್ ಆಗುತ್ತೆ, A minus C equals to 12 ವರ್ಷ ಆಗುತ್ತೆ. ಅಂದರೆ ನಮಗೆ ಕೇಳಿರುವಂಥ ಒಂದು ಆನ್ಸರ್ ಇಲ್ಲಿ ಸಿಗ್ತಾ ಇದೆ. ಸಿ ಯು ಎ ಅವರಿಗಿಂತ ಎಷ್ಟು ವರ್ಷ ಚಿಕ್ಕವನಾಗಿದ್ದಾರೆ, 12 ವರ್ಷ. ಎ ಅಲ್ಲಿ ಸಿಯನ್ನು ಎ ವಯಸ್ಸಲ್ಲಿ ಸಿ ವಯಸ್ಸನ್ನು ಮೈನಸ್ ಮಾಡಿದಾಗ 12 ವರ್ಷ ವ್ಯತ್ಯಾಸ ಸಿಗ್ತಾ ಇದೆ. ಹಾಗಾಗಿ ಸಿ ಯು ಎ ಅವರಿಗಿಂತ 12 ವರ್ಷ ಚಿಕ್ಕವರಾಗಿದ್ದಾರೆ ಅಂತ ಇಲ್ಲಿ ನಾವು ಆನ್ಸರನ್ನು ನೋಡ್ಬೋದು. ಆಪ್ಷನ್ 1 ಇಲ್ಲಿ ಸರಿಯಾದ ಉತ್ತರ ಆಗಿತ್ತು. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಇಂದು 3 ಜನ ವಯಸ್ಸಿನ ಅನುಪಾತ. ಇವತ್ತು ಪ್ರೆಸೆಂಟ್ ಏಜ್ ಏನಿದೆ ಅವರ 3 ಜನರ ವಯಸ್ಸಿನ ಅನುಪಾತವನ್ನು ಕೊಟ್ಟಿದ್ದಾರೆ. 4:7:9 ಆಗಿದೆ. 8 ವರ್ಷಗಳ ಹಿಂದೆ ಇವರೆಲ್ಲರ ವಯಸ್ಸಿನ ಒಟ್ಟು ಮೊತ್ತ 56 ವರ್ಷಗಳಾದರೆ ಇಂದು ಪ್ರತಿಯೊಬ್ಬರ ವಯಸ್ಸು ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಸೊ ಇವಾಗ ಪ್ರೆಸೆಂಟ್ ನಮಗೆ ಇಂದು ಅಂತಂದಾಗ ಈಗಿನ ವಯಸ್ಸು, ಈಗಿನ ಅವರ ವಯಸ್ಸು ಏನಾಗಿರುತ್ತೆ ಅಂತ ನೋಡಿದಾಗ 4:7:9 ಅಂತ ಅನುಪಾತವನ್ನು ಕೊಟ್ಟಿದ್ದಾರೆ. ಹಾಗಾದರೆ ಇದನ್ನು ನಾವು 4 × x ಅಂತ ತೆಗೆದುಕೊಳ್ಳೋಣ, ಅನುಪಾತ 7x ಅನುಪಾತ 9x ಅಂತ ಹೇಳಿ ತೆಗೆದುಕೊಳ್ಳೋಣ. 8 ವರ್ಷಗಳ ಹಿಂದೆ, 8 ವರ್ಷಗಳ ಹಿಂದೆ. 8 ವರ್ಷಗಳ ಹಿಂದೆ ಅಂತಂದರೆ ಏನು ತಗೋಬೇಕು? ಈ ಒಂದು ವಯಸ್ಸಿನ ಅನುಪಾತದಲ್ಲಿ 8 ವರ್ಷವನ್ನು ಮೈನಸ್ ಮಾಡಬೇಕು. ಅಂದಾಗ ಇವರ ವಯಸ್ಸಿನ ಅನುಪಾತವನ್ನು ಯಾವ ರೀತಿಯಾಗಿ ತಗೋಬೇಕು ಅಂತಂದಾಗ ಮೊದಲನೇದಾಗಿ 4 into x minus 8 ಅಂತ ತಗೋಬೇಕು ಮೊದಲನೇದಾಗಿ. ಎರಡನೇದು 7 into x minus 8, 9x minus 8. ಅಂದರೆ ಈ ಎಲ್ಲರ ವಯಸ್ಸು ಪ್ರೆಸೆಂಟಲ್ಲಿ ಈ ರೀತಿಯಾಗಿದೆ. 8 ವರ್ಷಗಳ ಹಿಂದೆ ಅಂತಂದಾಗ 8 ವರ್ಷವನ್ನು ಮೈನಸ್ ಮಾಡಬೇಕಲ್ವ? ಆದ್ದರಿಂದ 8 ವರ್ಷಗಳ ಹಿಂದೆ ಅಂದಾಗ 4 into x minus 8, 7x minus 8, 9x minus 8 ಅಂತ ಬರ್ತಾ ಇದೆ. ಸೊ ನೆಕ್ಸ್ಟ್ ಏನು ಕೇಳಿದ್ದಾರೆ ಈ ಪ್ರಶ್ನೆಯಲ್ಲಿ? ಮುಂದೆ ಏನು ಹೇಳಿದ್ದಾರೆ? 8 ವರ್ಷಗಳ ಹಿಂದೆ ಇವರೆಲ್ಲರ ವಯಸ್ಸಿನ ಒಟ್ಟು ಮೊತ್ತ 56 ವರ್ಷ ಅಂದಾಗ 8 ವರ್ಷಗಳ ಹಿಂದೆ ಇವರ ವಯಸ್ಸಿನ ಕೂಡಿದಾಗ 56ಕ್ಕೆ ಸಮನಾಗಿ ಇತ್ತು ಅಂತ ಇದೆ. ಅಂದಾಗ ನಾವೀಗ ಎಲ್ಲವನ್ನು ಕೂಡಿಸೋಣ. 4x minus 8 plus 7x minus 8 plus 9x minus 8 is equal to 56. ಎಲ್ಲವನ್ನು ಈಗ ಎಕ್ಸ್ ಟರ್ಮನ್ನು ನಾವು ಕಲೆಕ್ಟ್ ಮಾಡೋಣ. 4x, 7x, 9x ಎಲ್ಲವನ್ನು ಕೂಡಿದಾಗ 20x. ಉಳಿದ ಟರ್ಮ್ ಎಂಟು ಎಂಟು ಎರಡಲೆ ಎಂಟು ಎರಡಲೆ 16, 17, 16, ಎಂಟು ಒಂದಲೆ ಎಂಟು, ಎಂಟು ಎರಡಲೆ 16, ಎಂಟು ಮೂರಲೆ 24, ಮೈನಸ್ 24 equals to 56. 20x is equal to 56. ಇದು ಪ್ಲಸ್ ಇದೆ, ಇದು ಈ ಕಡೆ ಬಂದಾಗ ಇದು ಮೈನಸ್ ಇದೆ, ಈ ಕಡೆ ಬಂದಾಗ ಅದು ಪ್ಲಸ್ ಆಗುತ್ತೆ. ಸೊ ಎರಡನ್ನು ಕೂಡಿದಾಗ 20x is equal to 80. X is equal to 80 divides 20 ಅಂದಾಗ 0 0 cancel. X equal to ಎಷ್ಟು ಬರುತ್ತೆ? 4 ಅಂತ ಬರುತ್ತೆ. ಹಾಗಾದರೆ ನಮಗೆ ಇಲ್ಲಿ ಪ್ರಶ್ನೆಯಲ್ಲಿ ಏನು ಕೇಳಿದ್ದಾರೆ? ಇಂದು ಪ್ರತಿಯೊಬ್ಬರ ವಯಸ್ಸು ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಇವಾಗ ನಮಗೆ ಎಕ್ಸ್ ವ್ಯಾಲ್ಯೂ ಸಿಕ್ಕಿದೆ. 4 ಇಂಟು ಎಕ್ಸ್ ಮಾಡಿದಾಗ ನಾಲ್ಕು ನಾಲ್ಕಲೆ 16. ಓಕೆ, ನಾಲ್ಕು ನಾಲ್ಕಲೆ 16, ಏಳು ನಾಲ್ಕಲೆ 28, ಒಂಬತ್ತು ನಾಲ್ಕಲೆ 36. ಹಾಗಾದರೆ ಇವರ ಈಗಿನ ವಯಸ್ಸು, ಇಂದು ಪ್ರತಿಯೊಬ್ಬರ ವಯಸ್ಸು ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಪ್ರೆಸೆಂಟ್ ಏಜ್ ಎಷ್ಟಪ್ಪ ಅಂದರೆ 16, 18, 36 ಎನ್ನುವಂಥದ್ದು ನಮಗೆ ಸರಿಯಾದ ಉತ್ತರ ಸಿಗ್ತಾ ಇದೆ.
ನೆಕ್ಸ್ಟು ಒಂಬತ್ತನೇ ಪ್ರಶ್ನೆ. ಸ್ವಲ್ಪ ಇದು ತುಂಬ ಸಿಂಪಲ್ ಆಗಿದೆ, ಆದರೆ ಪ್ರಶ್ನೆಯನ್ನು ಗಮನವಿಟ್ಟು ಓದಿ ನಾವು ಈ ಒಂದು ಹೇಳಿಕೆಯ ಪ್ರಕಾರ ನಾವು ಸಾಲ್ವ್ ಮಾಡಬೇಕಾಗ್ತದೆ. ಮೊದಲನೇದಾಗಿ ಒಂಬತ್ತನೇ ಪ್ರಶ್ನೆ, ಒಬ್ಬ ವ್ಯಕ್ತಿಯು ತನ್ನ ವಯಸ್ಸನ್ನು ವರ್ಷಗಳಲ್ಲಿ ಹೇಳುವಂತೆ ಸೂಚಿಸಿದಾಗ, ಒಬ್ಬ ವ್ಯಕ್ತಿಗೆ ತಮ್ಮ ವಯಸ್ಸನ್ನು ಹೇಳಿ ಅಂತಂದಾಗ ಅವರು ಈ ರೀತಿಯಾಗಿ ಹೇಳ್ತಾರೆ, ನನ್ನ ಈಗಿನ ವಯಸ್ಸಿನ 3 ವರ್ಷಗಳ ನಂತರ, ಅಂದರೆ ಪ್ರೆಸೆಂಟ್ ಏಜ್ ಏನಾಗಿರುತ್ತೆ ಎಕ್ಸ್ ಅಂತ ತಗೋಣ. ನನ್ನ ಈಗಿನ ವಯಸ್ಸಿನ 3 ವರ್ಷಗಳ ನಂತರದ ವಯಸ್ಸನ್ನು 3ರಿಂದ ಗುಣಿಸಿದಾಗ ನಂತರ ಈ ಗುಣಲಬ್ಧದಲ್ಲಿ ನನ್ನ ಈಗಿನ ವಯಸ್ಸಿನ 3 ವರ್ಷಗಳ ಹಿಂದಿನ ವಯಸ್ಸಿನ 3ರಷ್ಟನ್ನು ವ್ಯವಕಲನ ಮಾಡಿದಾಗ ನನ್ನ ವಯಸ್ಸು ದೊರೆಯುವುದು. ಹಾಗಾದರೆ ಆ ವ್ಯಕ್ತಿಯ ಈಗಿನ ವಯಸ್ಸು ಎಷ್ಟು ಅಂತ ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಯನ್ನು ಓದ್ತಾ ನಾವು ನೋಡಿದಾಗ ನೋಡಿ, ನನ್ನ ಈಗಿನ ವಯಸ್ಸಿನ 3 ವರ್ಷಗಳ ನಂತರ ಅಂದರೆ ಈಗಿನ ವಯಸ್ಸು ನಾವು ಏನಂತ ತೆಗೆದುಕೊಳ್ಳೋಣ, ಎಕ್ಸ್ ಅಂತ ಹೇಳಿ ತೆಗೆದುಕೊಳ್ಳೋಣ. 3 ವರ್ಷಗಳ ನಂತರ, 3 ವರ್ಷಗಳ ನಂತರ ಅಂದಾಗ ಎಕ್ಸ್ ಪ್ಲಸ್ 3 ಆಗಿರುತ್ತೆ. ಓಕೆ, ನೋಡಿ, ನನ್ನ ಈಗಿನ ವಯಸ್ಸಿನ 3 ವರ್ಷಗಳ ನಂತರ, 3 ವರ್ಷಗಳ ನಂತರದ ವಯಸ್ಸು ಎಷ್ಟಾಗಿರುತ್ತೆ? ಈಗಿನ ವಯಸ್ಸು ಎಕ್ಸ್ ಆದರೆ 3 ವರ್ಷಗಳ ನಂತರದ ವಯಸ್ಸನ್ನು, 3 ವರ್ಷಗಳ ನಂತರ ವಯಸ್ಸು ಎಷ್ಟು ಬರುತ್ತೆ? ಎಕ್ಸ್ ಪ್ಲಸ್ 3 ಬರುತ್ತೆ. ಈ ವಯಸ್ಸನ್ನು 3ರಿಂದ ಗುಣಿಸಿದಾಗ, ಈ ಒಂದು ವಯಸ್ಸನ್ನು 3ರಿಂದ ನಾವು ಅಗೇನ್ ಗುಣಿಸಿದಾಗ, ಮತ್ತೆ ನಂತರ ಅಂತಂದಿದ್ದಾರೆ. ನೋಡಿ ನೋಡಿ ಏನು ಮಾಡಬೇಕು, ನಂತರ ಈ ಗುಣಲಬ್ಧದಲ್ಲಿ, ಈ ಒಂದು ಗುಣಲಬ್ಧದಲ್ಲಿ ನನ್ನ ಈಗಿನ ವಯಸ್ಸಿನ 3 ವರ್ಷಗಳ ಹಿಂದಿನ ವಯಸ್ಸಿನ 3ರಷ್ಟನ್ನು ವ್ಯವಕಲನ ಮಾಡಿ. ಸೇಮ್ ನೋಡಿ, ಇವಾಗ 3ರಿಂದ ಗುಣಿಸಿದಾಗ ನಂತರ ಏನು ಮಾಡಿ ಅಂತ ಹೇಳ್ತಾ ಇದ್ದಾರೆ. ನಂತರ ಈ ಗುಣಲಬ್ಧದಲ್ಲಿ ಈಗಿನ ವಯಸ್ಸಿನ 3 ವರ್ಷಗಳ ಹಿಂದೆ, 3 ವರ್ಷಗಳ ಹಿಂದೆ, 3 ವರ್ಷಗಳ ಹಿಂದೆ ಅಂತಂದಾಗ ಅದು ಏನು ಬರುತ್ತೆ? ಎಕ್ಸ್ ಮೈನಸ್ 3 ಬರುತ್ತೆ. ಓಕೆ, ಈಗಿನ ವಯಸ್ಸು ಎಕ್ಸ್ ಆಯಿತು, 3 ವರ್ಷಗಳ ನಂತರ ಅಂದಾಗ ಅದು ಎಕ್ಸ್ ಪ್ಲಸ್ 3 ಆಯಿತು, 3 ವರ್ಷಗಳ ಹಿಂದೆ ಅಂದಾಗ ಅದು ಎಕ್ಸ್ ಮೈನಸ್ 3 ಆಯಿತು. ಸೊ ಇವಾಗ ನೋಡಿ, ಈಗಿನ ವಯಸ್ಸಿನ 3 ವರ್ಷಗಳ ನಂತರ ವಯಸ್ಸನ್ನು 3ರಿಂದ ಗುಣಿಸಿದ್ವಿ, 3 ಇಂಟು ಬ್ರೆಕೆಟ್ ಎಕ್ಸ್ ಪ್ಲಸ್ 3 ಗುಣಿಸಿದಾಗ ಈ ಗುಣಲಬ್ಧದಲ್ಲಿ ನನ್ನ ಈಗಿನ ವಯಸ್ಸಿನ 3 ವರ್ಷಗಳ ಹಿಂದಿನ, ಇದರಲ್ಲಿ ಏನು ಮಾಡಬೇಕಪ್ಪ ಅಂದರೆ ಈಗಿನ ವಯಸ್ಸು ಎಕ್ಸ್ ಇದೆ, 3 ವರ್ಷಗಳ ಹಿಂದೆ ಅಂದಾಗ ಅದು ಮೈನಸ್ ಬರುತ್ತೆ. ಓಕೆ, ಮೂರರಷ್ಟನ್ನು ನೋಡಿ, ಇಲ್ಲಿ ಮೊದಲೇದಾಗಿ ನನ್ನ ಈಗಿನ ವಯಸ್ಸಿನ 3 ವರ್ಷಗಳ ನಂತರ ವಯಸ್ಸನ್ನು 3ರಿಂದ ಗುಣಿಸಿ ಅಂತ ಡೈರೆಕ್ಟ್ ಹೇಳಿದ್ದಾರೆ. ಬಟ್ ಇಲ್ಲಿ ಮೂರರಷ್ಟು ಅಂತಂದಾಗ ಇದು ಕೂಡ 3ರಿಂದ ಗುಣಿಸಬೇಕು ಎನ್ನುವಂಥದ್ದು ಅರ್ಥ. X minus 3 into 3, ಮೂರರಷ್ಟನ್ನು ವ್ಯವಕಲನ ಮಾಡಿ ಅಂದಾಗ ಈ ಸಮೀಕರಣಕ್ಕೆ ನಾವು ಮೈನಸ್ ಮಾಡಿದಾಗ ಸಿಗುವಂಥ ವಯಸ್ಸು ಏನಾಗಿರುತ್ತೆ? ಅವರ ಈಗಿನ ವಯಸ್ಸು ಆಗಿರುತ್ತೆ. 3 into x, 3 into 3 ಇದು ಎಷ್ಟಾಗುತ್ತೆ? 9 ಆಗುತ್ತೆ. Minus 3x minus minus plus 3 into 3 9 is equal to x. So ಇವಾಗ ನಮಗೆ ಆನ್ಸರ್ ಬರುವಂಥದ್ದು minus 3x plus 3x ಎರಡು ಕೂಡ ಕ್ಯಾನ್ಸಲ್ ಆಗುತ್ತೆ. ಪ್ಲಸ್ 9 ಪ್ಲಸ್ 9 ಎರಡನ್ನು ಕೂಡಿದಾಗ 18. ಹಾಗಾದರೆ ಈಗಿನ ಆ ಒಂದು ವ್ಯಕ್ತಿಯ ಈಗಿನ ವಯಸ್ಸು ಎಷ್ಟಾಗಿರುತ್ತೆ ಅಂದರೆ 18 ವರ್ಷಗಳು. ಸೊ ಇಲ್ಲಿ ಪ್ರಶ್ನೆನ ನಾವು ಡೀಟೇಲಾಗಿ ಗಮನವಿಟ್ಟು ಓದ್ತಾ ಹೋದಾಗ ನಮಗೆ ಪ್ರಶ್ನೆ ಒಂದು ಅರ್ಥ ಆಗ್ತಾ ಹೋಗುತ್ತೆ. ಅದೇ ರೀತಿಯಾಗಿ ನಾವು ಸಾಲ್ವನ್ನು ಮಾಡಬೇಕಾಗ್ತದೆ. ಸೊ ಜಾಸ್ತಿ ಪ್ರಶ್ನೆಗಳನ್ನು ನೀವು ಸಾಲ್ವ್ ಮಾಡುವಂಥ ಪ್ರಯತ್ನವನ್ನು ಮಾಡಿ. ಓಕೆ, ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. 10ನೇ ಪ್ರಶ್ನೆ ಈ ರೀತಿಯಾಗಿದೆ. ತಂದೆಯು ತಾಯಿಗಿಂತ 5 ವರ್ಷ ದೊಡ್ಡವರು ಹಾಗೂ ತಾಯಿಯ ವಯಸ್ಸು ಮಗಳ ವಯಸ್ಸಿನ 3ರಷ್ಟಿದೆ. ಒಂದು ವೇಳೆ ಮಗಳ ವಯಸ್ಸು 10 ವರ್ಷಗಳಾದರೆ ಮಗಳು ಜನಿಸಿದಾಗ ತಂದೆಯ ವಯಸ್ಸು ಎಷ್ಟಾಗಿತ್ತು ಎನ್ನುವಂಥದ್ದು ಪ್ರಶ್ನೆ ಇದೆ. ಓಕೆ, ಇವಾಗ ಇದನ್ನು ನಾವು ಯಾವ ರೀತಿಯಾಗಿ ಪರಿಹಾರ ಮಾಡೋದು ಅಂತ ನೋಡ್ತಾ ಹೋಗೋಣ. ನೋಡಿ, ತಂದೆಯು ತಾಯಿಗಿಂತ 5 ವರ್ಷ ದೊಡ್ಡವರು. ತಾಯಿಯ ವಯಸ್ಸು ಗೊತ್ತಿಲ್ಲ, ಬಟ್ ಆ ಒಂದು ತಾಯಿಯ ವಯಸ್ಸಿಗಿಂತ ತಂದೆಯವರು 5 ವರ್ಷ ದೊಡ್ಡವರಾಗಿದ್ದಾರೆ ಎನ್ನುವಂಥದ್ದು ನಾವೀಗ ತಿಳ್ಕೋಬೇಕು. ಓಕೆ, ನೆಕ್ಸ್ಟ್ ಇದನ್ನು ಒಂದು ಹಾಫ್ ಅಂತ ಮಾಡೋಣ. ನೆಕ್ಸ್ಟ್, ತಾಯಿಯ ವಯಸ್ಸು ಮಗಳ ವಯಸ್ಸಿನ 3ರಷ್ಟಿದೆ. ನೋಡಿ, ಇಲ್ಲಿ ತಂದೆ ತಾಯಿಗಿಂತ ದೊಡ್ಡವರಾಗಿರ್ತಾರೆ, ತಾಯಿ ಮಗಳಿಗಿಂತ ದೊಡ್ಡವರಾಗಿರ್ತಾರೆ ಎನ್ನುವಂಥ ಕಾನ್ಸೆಪ್ಟ್ ನಮಗೆ ಗೊತ್ತಿರಬೇಕು. ಹಾಗಾದರೆ ಇಲ್ಲಿ ಮಗಳ ವಯಸ್ಸನ್ನು ನಾವು ಎಕ್ಸ್ ಅಂತ ಹೇಳಿ ತೆಗೆದುಕೊಳ್ಳೋಣ. ಮಗಳ ವಯಸ್ಸು ಎಕ್ಸ್ ಆಗಿರಲಿ. ನೋಡಿ, ತಾಯಿಯ ವಯಸ್ಸು ನೋಡಿ, ತಾಯಿಯ ವಯಸ್ಸು ಮಗಳ ವಯಸ್ಸಿನ 3ರಷ್ಟಿದೆ ಅಂದರೆ ಮಗಳ ವಯಸ್ಸು ಎಕ್ಸ್ ಆದರೆ ತಾಯಿಯ ವಯಸ್ಸು 3ರಷ್ಟು ಅಂತಂದಾಗ ಅದು 3x ಆಗಿರತ್ತೆ.
ಓಕೆ, ನೆಕ್ಸ್ಟ್ ನೋಡಿ, ತಂದೆಯು ತಾಯಿಗಿಂತ 5 ವರ್ಷ ದೊಡ್ಡವರು. ಓಕೆ, 5 ವರ್ಷ ದೊಡ್ಡವರು ಅಂತಂದಾಗ ನಾವು ತಾಯಿಯ ವಯಸ್ಸಿಗೆ 5ನ್ನು ಕೂಡಿಸಬೇಕು. 3x + 5 ಇದು ತಂದೆಯ ವಯಸ್ಸಾಯಿತು. ಹಾಗಾದರೆ ಮಗಳ ವಯಸ್ಸು ನಮಗೆ ಎಕ್ಸ್ ಅಂತಾಯಿತು, ತಾಯಿಯ ವಯಸ್ಸು 3ರಷ್ಟು ಅಂದಾಗ 3x ಆಯಿತು, ತಂದೆ ವಯಸ್ಸು ಅಂದಾಗ ತಾಯಿಯ ವಯಸ್ಸಿನ 5ರಷ್ಟು ಅಂದಾಗ 3x + 5. ಹಾಗಾದರೆ ನಾವೀಗ ಎಕ್ಸ್ನ ವ್ಯಾಲ್ಯೂವನ್ನು ಫೈಂಡ್ ಔಟ್ ಮಾಡಬೇಕಾ? ಈ ಒಂದು ಪ್ರಶ್ನೆಗೆ ನಾವಿಲ್ಲಿ ಎಕ್ಸ್ ವ್ಯಾಲ್ಯೂವನ್ನು ಫೈಂಡ್ ಔಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಒಂದು ವೇಳೆ ಮಗಳ ವಯಸ್ಸು 10 ವರ್ಷಗಳಾಗಿದ್ದರೆ ಅಂತ ಕೊಟ್ಟಿದ್ದಾರೆ. ಪ್ರೆಸೆಂಟ್ ಅವರ ವಯಸ್ಸು 10 ವರ್ಷ ಅಂತ ಆದರೆ ಎಕ್ಸ್ ಈಕ್ವಲ್ ಟು ಎಷ್ಟಾಗತ್ತೆ? 10 ವರ್ಷ ಆಯಿತು. ಹಾಗಾದರೆ ತಾಯಿಯ ವಯಸ್ಸು 3 × 10 ಅಂತಂದಾಗ 30 ವರ್ಷ. ಹಾಗಾದರೆ ತಂದೆಯ ವಯಸ್ಸು 35 ವರ್ಷ. ನಮಗೆ ಪ್ರಶ್ನೆಯನ್ನು ಏನು ಕೇಳಿದ್ದಾರೆ? ಮಗಳು ಜನಿಸಿದಾಗ ತಂದೆಯ ವಯಸ್ಸು ಎಷ್ಟಾಗಿತ್ತು? ತಂದೆಯ ವಯಸ್ಸಲ್ಲಿ ಪ್ರೆಸೆಂಟ್ ಮಗಳ ವಯಸ್ಸನ್ನು ಮೈನಸ್ ಮಾಡಿದಾಗ ಮಗಳು ಜನಿಸಿದಾಗ ತಂದೆಯ ವಯಸ್ಸು ಎಷ್ಟಾಗಿತ್ತು ಎನ್ನುವಂಥದ್ದು ನಮಗೆ ಆನ್ಸರ್ ಸಿಗುತ್ತೆ. 35 - 10 ಅಂತಂದಾಗ 25 ವರ್ಷ. ಮಗಳು ಜನಿಸಿದಾಗ ಆ ಒಂದು ತಂದೆಯ ವಯಸ್ಸು 25 ವರ್ಷಗಳಾಗಿತ್ತು ಅಂತ ನಾವಿಲ್ಲಿ ಸಾಲ್ವ್ ಮಾಡ್ಬೋದು. ಓಕೆ, mental ability ವಯಸ್ಸಿಗೆ ಸಂಬಂಧಿಸಿದ ಪ್ರಮುಖ 10 ಪ್ರಶ್ನೆಗಳು ಈ ರೀತಿಯಾಗಿದ್ದವು. ಮುಂದಿನ ಒಂದು ತರಗತಿಯಲ್ಲಿ ಮುಂದಿನ ಒಂದು ವಿಶೇಷವಾದ ಒಂದು ಚಾಪ್ಟರ್ನೊಂದಿಗೆ ನಿಮ್ಮೊಂದಿಗೆ ಭೇಟಿಯಾಗೋಣ. ಇಲ್ಲಿವರೆಗೂ ನಮ್ಮ ಒಂದು ವಿಡಿಯೋನ ನೋಡಿದ್ದಕ್ಕೆ thank you so much.